ರ್ಯಾಲಿ ಆರಂಭ ಮಾಡೋಣ.
ಯಾರು ಕೂಡ ಲೈನ್ ಬಿಟ್ಟು ಮತ್ತೆ ಬ್ಯಾನರ್ ಮುಂಭಾಗದಲ್ಲಿ ಯಾರು ಕೂಡ ಬರಬಾರ್ದು. ಬ್ಯಾನರ್ ಫ್ರಂಟಿಗೆ ಇರಬೇಕು, ಬ್ಯಾನರ್ ಹಿಂದ್ಗಡೆ ನಾವೆಲ್ಲರೂ ಇರಬೇಕು.
ಹನೀಫ್ ಭಾಯ್, ಹನೀಫ್ ಭಾಯ್.
ಸಂಘಕ್ಕೆ, ಕರ್ನಾಟಕ ಪ್ರಾಂತ ರೈತ ಸಂಘಕ್ಕೆ, ಹದಿನಾಲ್ಕನೆಯ ರಾಯಚೂರು ಜಿಲ್ಲಾ ಸಮ್ಮೇಳನಕ್ಕೆ, ಹದಿನಾಲ್ಕನೆಯ ರಾಯಚೂರು ಜಿಲ್ಲಾ ಸಮ್ಮೇಳನಕ್ಕೆ. ರೈತ ಸಂಘಕ್ಕೆ.
ಪಟ್ಟಣವನ್ನು ಹೋಬಳಿ ಕೇಂದ್ರವನ್ನಾಗಿ ಘೋಷಣೆ ಮಾಡಲೇಬೇಕು. ರೈತ ಕೇಂದ್ರವನ್ನು ಸ್ಥಾಪನೆ ಮಾಡಲೇಬೇಕು. ಕಾರ್ಪೊರೇಟ್ಗೆ ವಹಿಸಲು ಹೊರಟಿರುವ ಕೇಂದ್ರದ ನೀತಿಗೆ ಧಿಕ್ಕಾರ. ಇಂಕ್ಲಾಬ್ ಜಿಂದಾಬಾದ್. ಕಾರ್ಪೊರೇಟ್ ಕೃಷಿ ವಾಪಸ್ ಆಗಲೇಬೇಕು. ಕಾರ್ಪೊರೇಟ್ ಕೃಷಿ ನೀತಿಗಳು ವಾಪಸ್ ಆಗಲೇಬೇಕು. ರೈತರ ಭೂಮಿಯನ್ನು ಕಸಿದು ಕಾರ್ಪೊರೇಟ್ಗೆ ವಹಿಸಲು ಹೊರಟಿರುವ ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ನೀತಿಗಳಿಗೆ ಧಿಕ್ಕಾರ. ಇಂಕ್ಲಾಬ್ ಜಿಂದಾಬಾದ್.
ಆಗಮಿಸಿದ ಸಂಗಾತಿ ಕೆಪಿಆರ್ಎಸ್ನ ರಾಜ್ಯ ಕಾರ್ಯದರ್ಶಿ ಟಿ ಯಶವಂತ್ ಅವರಿಗೆ ಈ ಒಂದು ಬಹಿರಂಗ ಸಭೆಗೆ ಸ್ವಾಗತವನ್ನ ಕೋರ್ತೀನಿ. ಅದೇ ರೀತಿಯಾಗಿ ಕರ್ನಾಟಕ ಪ್ರಾಂತ ರೈತ ಸಂಘಟನೆಯ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ನರಸಣ್ಣ ನಾಯಕ್ ಅವರಿಗೂ ಕೂಡ ಸ್ವಾಗತವನ್ನ ಬಯಸುತ್ತೇನೆ. ಅದೇ ರೀತಿಯಾಗಿ ಜಿಲ್ಲಾ ಉಪಾಧ್ಯಕ್ಷರಾದ ಬಸವಂತರಾಯಗೌಡ ಸಿಂಧನೂರು ಇವರಿಗೂ ಕೂಡ ಸ್ವಾಗತವನ್ನ ಕೋರ್ತೇನೆ. ಅದೇ ರೀತಿಯಾಗಿ ಸ್ವಾಗತ ಸಮಿತಿಯ ಅಧ್ಯಕ್ಷರಾದ ಕಾಮ್ರೇಡ್ ಕಂಚಲಯ್ಯ ಅವರನ್ನು ಕೂಡ ಈ ಒಂದು ವೇದಿಕೆಗೆ ಸ್ವಾಗತವನ್ನ ಕೋರ್ತೇನೆ. ಅದೇ ರೀತಿಯಾಗಿ ಈ ಒಂದು ಸಮ್ಮೇಳನಕ್ಕೆ ಶುಭ ಕೋರ್ಲಿಕ್ಕೆ ಬಂದಂತ ಬಂದಂತ ಕರ್ನಾಟಕ ಪ್ರಾಂತ ಕೃಷಿ ಕೂಲಿಕಾರ ಸಂಘಟನೆಯ ಜಿಲ್ಲಾ ಅಧ್ಯಕ್ಷರು ಕರಿಯಪ್ಪ ಅಚ್ಚೋಳಿ ಇವರಿಗೂ ಕೂಡ ಈ ಒಂದು ವೇದಿಕೆಗೆ ಸ್ವಾಗತವನ್ನ ಕೋರ್ತೇನೆ. ಅದೇ ರೀತಿಯಾಗಿ ಸಮುದಾಯ ಸಂಘಟನೆಯ ರಾಜ್ಯ ಮುಖಂಡರು ಎಸ್ ದೇವೇಂದ್ರ ಗೌಡ ಅವರನ್ನು ಕೂಡ ಈ ಒಂದು ವೇದಿಕೆಗೆ ಸ್ವಾಗತವನ್ನ ಕೋರ್ತೇನೆ. ಅದೇ ರೀತಿಯಾಗಿ ಸ್ವಾಗತ ಸಮಿತಿಯ ಪ್ರಮುಖರು ಪದಾಧಿಕಾರಿಗಳಾದ ಹಟ್ಟಿ ಚಿನ್ನದ ಗಣಿ ಕಾರ್ಮಿಕ ಮತ್ತು ಸಿಬ್ಬಂದಿ ಸಂಘದ ಚುನಾಯಿತ ಮುಖಂಡರಾದ ಕಾಮ್ರೇಡ್ ಹನೀಫು ಹಾಗೂ ವೆಂಕೋರ್ ಮಿಯಾಪುರ್ ಇವರಿಗೂ ಕೂಡ ಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿಯಾಗಿ ಹಟ್ಟಿ ಚಿನ್ನದ ಗಣಿಯ ಸಿಐಟು ಘಟಕದ ಅಧ್ಯಕ್ಷರು ಫಕ್ರುದ್ದೀನ್ ಅವರನ್ನು ಕೂಡ ಸ್ವಾಗತವನ್ನು ಕೋರ್ತೇನೆ. ಅದೇ ರೀತಿಯಾಗಿ ಹಟ್ಟಿ ಘಟಕದ ಪ್ರಧಾನ ಕಾರ್ಯದರ್ಶಿ ವೆಂಕಟೇಶ್ ಗೋರ್ಕಲ್ ಇವರಿಗೂ ಕೂಡ ಸ್ವಾಗತವನ್ನ ಬಯಸ್ತೀನಿ. ಅದೇ ರೀತಿಯಾಗಿ ಅಖಿಲ ಭಾರತ ಜನವಾದಿ ಮಹಿಳಾ ಸಂಘಟನೆಯ ಜಿಲ್ಲಾಧ್ಯಕ್ಷರು ಶಕುಂತಲಾ ಪಾಟೀಲ್ ಇವರಿಗೂ ಕೂಡ ಈ ಒಂದು ವೇದಿಕೆಗೆ ಸ್ವಾಗತವನ್ನ ಕೋರ್ತೀನಿ. ಅದೇ ರೀತಿಯಾಗಿ ಲಿಂಗಸ್ಗೂರ್ ತಾಲೂಕಿನ ಜನವಾದಿ ಮಹಿಳಾ ಸಂಘಟನೆಯ ಅಧ್ಯಕ್ಷರು ವನಜಾಕ್ಷಿ ಅವರಿಗೂ ಕೂಡ ಸ್ವಾಗತವನ್ನ ಬಯಸ್ತೀನಿ. ಅದೇ ರೀತಿಯಾಗಿ ಈ ಒಂದು ಕರ್ನಾಟಕ ಪ್ರಾಂತ ರೈತ ಸಂಘಟನೆಯ ಬಹಿರಂಗ ಸಭೆಗೆ ಹಾಗೂ ಸಮ್ಮೇಳನಕ್ಕೆ ಪ್ರತಿನಿಧಿಗಳಾಗಿ ಆಗಮಿಸಿದ ಎಲ್ಲರಿಗೂ ಕೂಡ ನಾನು ಸ್ವಾಗತವನ್ನ ಕೋರ್ತೀನಿ. ಮತ್ತು ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮದ ಕಾರ್ಯಕ್ರಮವನ್ನ ಸುದ್ದಿ ಮಾಡಲಿಕ್ಕೆ ಬಂದಂತ ಪತ್ರಿಕಾ ಮಾಧ್ಯಮದವರಿಗೂ ಹಾಗೂ ಈ ಒಂದು ಕಾರ್ಯಕ್ರಮಕ್ಕೆ ಬಂದೋಬಸ್ತನ್ನು ಒದಗಿಸಲು ಬಂದಂತ ಪೊಲೀಸ್ ಸಿಬ್ಬಂದಿಗಳಿಗೂ ಅಧಿಕಾರಿಗಳಿಗೂ ಕೂಡ ಸ್ವಾಗತವನ್ನ ಕೋರ್ತೀನಿ. ಅದೇ ರೀತಿಯಾಗಿ ಹಟ್ಟಿ ಪಟ್ಟಣದ ಈ ಒಂದು ಸಮ್ಮೇಳನಕ್ಕೆ ಯಶಸ್ವಿಗೆ ಎಲ್ಲ ರೀತಿಯಿಂದ ಸಹಾಯ ಸಹಕಾರವನ್ನು ನೀಡಿದ ಎಲ್ಲ ಸಾರ್ವಜನಿಕ ಬಂಧುಗಳಿಗೂ, ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಾಯ ಮಾಡಿದ ಎಲ್ಲ ಸಂಗಾತಿಗಳಿಗೆ, ಹಿತೈಷಿಗಳಿಗೆ ಸ್ವಾಗತವನ್ನ ಕೋರ್ತೀನಿ.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.